ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾವು ಮೈಸೂರಿಗೆ ಹೋಗ್ತಿದ್ದೀವಿ. ಏನೇನೋ ಶಾಪಿಂಗ್ ಮಾಡೋದಿದೆ, ಏನೇನು ತಗೊಳ್ತೀವಿ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ತುಂಬ ದಿನಗಳೇ ಆಯಿತು ಚಾನಲ್ ಓಪನ್ ಮಾಡಿ, ಆದರೂ ಕ್ಯಾಮ್ರಾ ಮುಂದೆ ಫೇಸ್ ತೋರಿಸಿ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ನರ್ವಸ್. ಹಾಗಾಗಿ ತುಂಬ ದಿನಗಳು ಸ್ಟಾಪೇ ಮಾಡಿಬಿಟ್ಟಿದ್ದೆ.
ಅದನ್ನ ಹೇಳ್ಬೇಕು ನಾನೀಗ ವಿಡಿಯೋದಲ್ಲಿ. ಲಾರಿ ನೋಡಿ ಇಲ್ಲಿ ಹೆಂಗಿದೆ ಅಂತ.
ಆ ಡುಮ್ಮಕರ ಎಷ್ಟು ಬೆಸ್ಟು.
ಕುತ್ಕೊಂಡು ಓಡಾಡ್ಬೋದಾಯ್ತು ಅಂತೀಯಾ?
ಯಾವ ಕಾರು?
ಮಗ ಹೇಳ್ತಾ ಇದ್ದ, ರೋಡಲ್ಲಿ ಹೋಗ್ತಾ ಹಂಗೆ ವಿಡಿಯೋ ಮಾಡ್ಕೊಂಡು ಲಾರಿ ನೋಡಿ ಹೇಗಿದೆ, ರೋಡ್ ನೋಡಿ ಹೇಗಿದೆ ಅಂತ ಮಾಡ್ಕೊಂಡು ಹೋಗಮ್ಮ ವಿಡಿಯೋ ಅಂತ.
ಮಕ್ಕಳು.
ಆವಾಗ ಮುಂದೆ ಒಂದು ಟಾಟಾ ನ್ಯಾನೋ ಕಾರ್ ಪಾಸ್ ಆಯಿತು. ಅವನಿಗೆ ನ್ಯಾನೋ ಕಾರ್ ಬೆಟರು ಸ್ವಿಫ್ಟ್ ಕಾರ್ಗಿಂತ ಅಂತ. ಅವನಿಗೆ ದೊಡ್ಡ ಗಾಡಿಗಳಿಷ್ಟ, ಅವ್ರ ಅಪ್ಪಂಗೂ ಅಷ್ಟೇ. ಫ್ಯಾಮಿಲಿ ಎಲ್ಲ ಓಡಾಡೋದಕ್ಕೆ ಒಂದು ದೊಡ್ಡ ಕಾರ್ ತಗೋಬೇಕು ಅಂತ ಆಸೆ. ಆದರೂ ನ್ಯಾನೋ ಗಂಡ ಹೆಂಡ್ತಿ ಇಬ್ಬರು ಮಕ್ಕಳಿಗೆ ಓಕೆ ಬೆಟರು ಅಂತ ಮಗ ತೋರಿಸ್ತಾ ಇದ್ದ. ಹಾಗೆ ನಗಾಡ್ತಾ ಇದ್ವಿ ಅಷ್ಟೆ. ನನಗೆಲ್ಲಾದರೂ ಟ್ರಾವೆಲ್ ಮಾಡುವಾಗ ಹೀಗೆ ಪರಿಸರದ ಮಧ್ಯೆ ರೋಡ್ ಇರಬೇಕು, ಅಕ್ಕಪಕ್ಕ ತೋಟ, ಗದ್ದೆ, ಹೊಲ ಎಲ್ಲ ಹಸಿರಾಗಿರಬೇಕು. ಆಗ ಸಿಕ್ಕಾಪಟ್ಟೆ ಖುಷಿ ಟ್ರಾವೆಲ್ ಮಾಡೋದಕ್ಕೆ. ನನಗೆ ಯೂಟ್ಯೂಬ್ ವ್ಲಾಗ್ ಬಗ್ಗೆ, ಈ ಥರ ವೀಡಿಯೋ ಮಾಡೋದ್ರ ಬಗ್ಗೆ ಏನಂದರೆ ಏನೂ ಗೊತ್ತಿಲ್ಲ. ಹಾಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಎಲ್ಲ ಕಲಿತು ಒಂದು ಪ್ರಯತ್ನ ಮಾಡೋಣ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ. ಮನೆಯವ್ರ ಸಪೋರ್ಟ್ ಇದೆ, ನಿಮ್ಮ ಸಪೋರ್ಟ್ ಮಾರ್ಗದರ್ಶನ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಹೋಗ್ತಾ ಮೈಸೂರಲ್ಲಿ ಯಾವುದಾದ್ರೂ ಒಂದೆರಡು ಪ್ಲೇಸು ನೀಟಾಗಿ ಶೂಟ್ ಮಾಡಿ ವಿಡಿಯೋ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಅದು ನಾವು ಅಂದ್ಕೊಂಡಿದ್ದೇ ಒಂದು, ಅದು ಆಗದೇ ಒಂದು. ಏನಾಯಿತು ಅಂತ ಅಂದರೆ, ನನ್ನ ಮಗ ತುಂಬ ದಿನದಿಂದ ಒಂದು ಸೈಕಲ್ ಕೊಡಿಸಿ ಸೈಕಲ್ ಕೊಡಿಸಿ ಅಂತ ಕೇಳ್ತಾನೆ ಇದ್ದ. ಅಂತೂ ಇಂತೂ ಅವರಪ್ಪ ದೊಡ್ಡ ಮನಸ್ಸು ಮಾಡಿ ಕೊಡಿಸ್ಬಿಡೋಣ, ಹೆಂಗೂ ಮೈಸೂರಿಗೆ ಹೋಗ್ತಾ ಇದ್ದೀವಿ, ಹಾಗೆ ಅವನಿಗೂ ಒಂದು ಸೈಕಲ್ ತೊಗೊಂಡು ಬರೋಣ ಅಂತ ಹೇಳಿದ್ರು. ಆದರೆ ನಾವು ಮೈಸೂರಿಗೆ ಹೋಗ್ತಾ ಇದ್ದಿದ್ದ ಕಾರಣ ಬಂದು ಒಂದು ಒಡವೆನ ತುಂಬ ದಿನ ಆಗಿತ್ತು, ಅಡ್ವಾನ್ಸ್ ಕೊಟ್ಟು ಬಂದಿದ್ವಿ ತಗೊಳ್ಳೋಣ ಅಂತ. ಸಿಂಪಲ್ ಆಗಿರೋದೊಂದು ಒಡವೆ, ಲಾಸ್ಟಲ್ಲಿ ಒಂದು ವೀಡಿಯೋ ಹಾಕ್ತೀನಿ ಏನು ತಗೊಂಡ್ವಿ ಅಂತ. ಅದು ತುಂಬ ದಿನದಿಂದ ಕೂಡಿಟ್ಟಿದ್ದ ದುಡ್ಡಲ್ಲಿ ತಗೊಳ್ಳೋಣ ತಗೊಳ್ಳೋಣ ಅಂತ ತುಂಬ ಅಂದ್ಕೊಂಡೆ. ಅದೇನೇನೋ ಆಗಿ ಖರ್ಚಾಗ್ಬಿಡ್ತಿತ್ತು. ಆದರೆ ಅಡ್ವಾನ್ಸ್ ಕೊಟ್ಟು ತುಂಬ ದಿನ ಆಗಿತ್ತು, ಅವ್ರು ಕಾಲ್ ಮಾಡಿದರು. ಹಾಗಾಗಿ ಮನೆಯವ್ರನ್ನ ಕರ್ಕೊಂಡು ಹೋಗಿ ತಗೊಂಡು ಬಂದುಬಿಡೋಣ, ತುಂಬ ದಿನ ಆಯಿತು ಅಂತ ಹೇಳಿ ಹೇಗೋ ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಂಡು ಮೈಸೂರಿಗೆ ಹೊರಟ್ವಿ. ನಾನು ಹೊರಟಾಗ ಏನೇನೋ ಅಂದ್ಕೊಂಡಿದ್ದೆ, ಹೇಗೇಗೋ ಮಾಡಬೇಕು ವಿಡಿಯೋ ಹಾಗೆ ಹೀಗೆ ಅಂತೆಲ್ಲ. ಆದರೆ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು ಅನ್ನೋ ಹಾಗೆ ನಾವು ದೇವ್ರ ಕಾರ್ಯಕ್ಕೆ ಅಂತ ಫ್ಯಾಮಿಲಿದೊಂದು ಫಂಕ್ಷನಿಗೆ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ಹೊರಟಾಗಲೇ 3 ಗಂಟೆ ಆಗಿಬಿಟ್ಟಿತ್ತು. ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಹೋಗಿ ತೊಗೊಂಡು ಬಂದುಬಿಡೋದು ಅಷ್ಟೇ, ಇನ್ನೇನು ಮಾಡೋದಕ್ಕಾಗುತ್ತೆ ಅಂತ ಹೊರಟ್ವಿ. ಅಂತೂ ನಾವು ಅಂದ್ಕೊಂಡಿರೋ ಪ್ಲೇಸಿಗೆ ಬರೋಷ್ಟರಲ್ಲಿ ಟೈಮ್ ಆಗಲೇ 4:30 ಆಗಿತ್ತು. ಆ ಶಾಪ್ ಓಪನ್ ಆಗಿ ಇತ್ತೀಚೆಗೆ ರೀಸೆಂಟಾಗಿ ಓಪನ್ ಆಗಿದ್ದು, ಇನ್ನೂ ಒಂದು ವರ್ಷನೂ ಕಂಪ್ಲೀಟ್ ಆಗಿಲ್ಲ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಅದ್ರ ನೇಮ್ ಬಂದು MS gold and diamonds ಅಂತ. ನಿಮ್ಗೇನಾದರೂ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ ಕೇಳಿ, ಖಂಡಿತ ತಿಳಿಸ್ತೀನಿ. ನಿಮ್ಮೆಲ್ರಿಗೂ ನನ್ನ ವಿಡಿಯೋ ನೋಡಿ ತುಂಬ ಬೋರ್ ಆಗಿರಬೇಕು. ಏನಕ್ಕೆ ಅಂದರೆ ಏನಪ್ಪ ಇವಳು ಮಧ್ಯೆ ಎಲ್ಲೋ ಹೋಗ್ತಾನೆ ಇಲ್ಲ, ಬರೀ ಜರ್ನಿ ಮಾಡ್ಕೊಂಡು ಕತೆ ಹೇಳ್ತಾ ಹೋಗ್ತಿದ್ದಾಳೆ ಅಂತ.
ಆದರೆ ಏನು ಮಾಡೋದು, ಟೈಮ್ ಇರಲಿಲ್ಲ. ಬೇಗ ಹೋಗಿ ಬೇಗ ಬರಬೇಕಿತ್ತು. ಹಾಗಾಗಿ ಎಲ್ಲೂ ಸ್ಟಾಪ್ ಮಾಡೋದಕ್ಕಾಗಿಲ್ಲ, ಡೈರೆಕ್ಟು ಶಾಪ್ಗೆ ಹೊರಟ್ವಿ. ಇದೇ ನೋಡಿ MS Gold and Diamond. ನನ್ನ ಸ್ವಂತ ದುಡಿಮೆಯಲ್ಲಿ ಏನೋ ಒಂದಿಷ್ಟು ಉಳಿಸಿ ಏನೋ ಒಂದು ತೊಗೊಳ್ತಿದ್ದೀನಿ. ಅದು ಲೈಫ್ ಲಾಂಗ್ ನನ್ನ ಜೊತೆಲಿರುತ್ತೆ, ನನ್ನ ಕಷ್ಟಕ್ಕಾಗುತ್ತೆ ಅನ್ನೋದೇ ನನಗೆ ಖುಷಿ. ಇಲ್ಲಿಗೆ ಬಂದು ನಾವು ಅಡ್ವಾನ್ಸ್ ಕೊಟ್ಟಿದ್ದನ್ನು ಬೇಗ ಬೇಗ ತಗೊಂಡು ಅಲ್ಲಿಂದ ಗರುಡ ಮಾಲಿಗೆ ಹೊರಟ್ವಿ. ನನ್ನ ಮಗ ಸೀದಾ ಸೈಕಲ್ ಹತ್ರ ಬಂದು ನಿಂತ್ಕೊಂಡ. ಆವಾಗಲೇ ಹೇಳಿಲ್ವಾ, ನಾವು ಅಂದ್ಕೊಂಡಿದ್ದೆ ಒಂದು, ಅದಾಗದೆ ಒಂದು ಅಂತ. ಅದು ಏನಪ್ಪ ಅಂದರೆ, ಮನೆಯವರು ಬೆಳಗ್ಗೆಯಿಂದ ಎದೆ ನೋಯ್ತಿತ್ತಂತೆ, ನಮ್ಮ ಹತ್ರ ಹೇಳ್ಕೊಂಡಿರಲಿಲ್ಲ. ಸಾಯಂಕಾಲ ಯಾಕೋ ಅದು ಕಡಿಮೆ ಆಗಿಲ್ಲ ಅಂತ ಹೇಳಿದ್ರು. ಆ ಗಾಬರಿಯಲ್ಲಿ ನಾವು ಏನೇನು ತೊಗೋಬೇಕು ಅಂದ್ಕೊಂಡಿದ್ವಿ, ಅದೇನೂ ತೊಗೊಳ್ಳಿಲ್ಲ. ಬರೀ ಸೈಕಲ್ ಮಾತ್ರ ಒಂದು ತೊಗೊಂಡು ಬೇಗ ಅಲ್ಲಿಂದ ಹೊರಟ್ಬಿಟ್ವಿ. ಅಲ್ಲಿಂದ ಹಾಸ್ಪಿಟಲಿಗೆ ಹೋಗಿ ತುಂಬ ತಡ ಆಗಿತ್ತು. ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಹಾಸ್ಪಿಟಲ್ಗೆ ಹೋದ್ಮೇಲೆ ಏನಾಯಿತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ದಿನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.